ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಜನಾರ್ದನ ರೆಡ್ಡಿ ಅವರಿಗೆ ಸುಪ್ರೀಂ ಕೋರ್ಟ್ನಿಂದ ಬಿಗ್ ರಿಲೀಫ್, Ballari ಪ್ರವೇಶಕ್ಕೆ ಗ್ರೀನ್ ಸಿಗ್ನಲ್. ಮಾಜಿ ಸಚಿವ ಹಾಗೂ ಗಂಗಾವತಿ ನಗರ ಶಾಸಕ ಗಾಲಿ ಜನಾರ್ದನ್ ರೆಡ್ಡಿ ಅವರಿಗೆ ಸುಪ್ರೀಂ ಕೋರ್ಟ್ನಲ್ಲಿ ಬಿಗ್ ರಿಲೀಫ್ ದೊರೆತಿದೆ. Ballari ಗೆ ತೆರಳಲು ಅವರಿಗೆ ಸುಪ್ರೀಂ ಕೋರ್ಟ್ ಅನುಮತಿ ನೀಡಿ ಸೋಮವಾರ ಆದೇಶಿಸಿದೆ. ಜನಾರ್ದನ್ ರೆಡ್ಡಿ ಸಲ್ಲಿಕೆ ಮಾಡಿದ್ದ ಅರ್ಜಿಯ ವಿಚಾರಣೆ ನಡೆಸಿದ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿ ಎಂಎಂ ಸುಂದರೇಶ್ ನೇತೃತ್ವದ ದ್ವಿಸದಸ್ಯ ಪೀಠವು Ballari ಗೆ ಭೇಟಿ ನೀಡದಂತೆ ಹಾಕಿದ ಷರತ್ತುಗಳನ್ನು ಸಡಿಲ ಮಾಡಿದೆ. ಇದರೊಂದಿಗೆ ಯಾವುದೇ ಪೂರ್ವಾನುಮತಿ ಇಲ್ಲದೆ Ballari ಗೆ ತೆರಳಲು ಜನಾರ್ದನ್ ರೆಡ್ಡಿಯವರಿಗೆ ಅವಕಾಶ ದೊರೆತಂತಾಗಿದೆ. ಅವರು ಇನ್ನು ಮುಂದೆ Ballari ಜಿಲ್ಲೆಗೆ ಭೇಟಿ ನೀಡಬಹುದು, ಅಲ್ಲಿರುವ ತಮ್ಮ ಐಷಾರಾಮಿ ನಿವಾಸದಲ್ಲಿ ವಾಸ್ತವ್ಯವನ್ನು ಹೂಡಬಹುದಾಗಿದೆ. ಅಕ್ರಮ ಗಣಿಗಾರಿಕೆ ಪ್ರಕರಣದಲ್ಲಿ ಆರೋಪಿಯಾಗಿರುವ ಜನಾರ್ದನ್ ರೆಡ್ಡಿ ಅವರಿಗೆ Ballari, ಕಡಪ, ಅನಂತಪುರಕ್ಕೆ ತೆರಳಲು ಅವರು ಪೂರ್ವ ಅನುಮತಿ ಪಡೆಯುವುದು ಕಡ್ಡಾಯವಾಗಿತ್ತು. ಅವರಿಗೆ ಜಾಮೀನು ನೀಡುವ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ಈ ಷರತ್ತು ವಿಧಿಸಿತ್ತು. ಆದ್ದರಿಂದ ಅವರು koppala ಜಿಲ್ಲೆಯ ಗಂಗಾವತಿ ಮತ್ತು ಬೆಂಗಳೂರಿನ ಪಾರಿಜಾತ ನಿವಾಸದಲ್ಲಿಯೇ ವಾಸ್ತವ್ಯ ಹೂಡಿದ್ದರು. ಸುಪ್ರೀಂ ಕೋರ್ಟ್ ಆದೇಶದಿಂದ Ballari ಬಿಜೆಪಿ ಮುಖಂಡರಲ್ಲಿ ಹಾಗೂ ಕಾರ್ಯಕರ್ತರಲ್ಲಿ ಸಂಭ್ರಮ ಮನೆ ಮಾಡಿದೆ. ಈ ಹಿನ್ನೆಲೆಯಲ್ಲಿ ಬಿಜೆಪಿ ಮುಖಂಡ ದಿವಾಕರ್ ಅವರು Ballari ಯ ಕನಕದುರ್ಗಮ್ಮ ಗುಡಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ತಮ್ಮ ಸಂತಸವನ್ನು ನಮ್ಮೊಂದಿಗೆ ಹಂಚಿಕೊಂಡಿದ್ದಾರೆ.
ಇವತ್ತು ಜನಾರ್ದನ ರೆಡ್ಡಿ ಸರ್ದು ಬೇಲಾಗಿದೆ, ಪರ್ಮಿಷನ್ ಆಗಿದೆ ಅವರು ಬರೋಕ್ಕೆ. 2011ರಲ್ಲಿ ಅವರು Ballari ಯಿಂದ ಹೋಗಿದ್ದರು. ಇವತ್ತು 13 ವರ್ಷ ನಂತರ ಮತ್ತೆ ಇವತ್ತು ಬರ್ತಾ ಇದ್ದಾರೆ. ಭಾಳ ಸಂತೋಷ ಆಗ್ತಾಯಿದೆ. ಇವತ್ತು ಮತ್ತೆ ಒಂದು BJP ಪಕ್ಷಕ್ಕೆ Ballari ಜಿಲ್ಲೆಗೆ ಒಂದು ವೈಭವ ಬರಲಿದೆ ಅಂತೇಳಿ ನಾನು ಹೇಳ್ತಾ ಇದ್ದೇನೆ. ಯಾಕಂದರೆ ಇವತ್ತು Ballari ಗೆ ಎಷ್ಟೋ ಅವ್ರ ಕೊಡುಗೆ ಇದೆ. Ballari ಅಂತಲ್ಲ, ಇಡೀ ರಾಜ್ಯಕ್ಕೆ ಕೊಡುಗೆ ಇದೆ. Ballari ಅಭಿವೃದ್ಧಿ ಈ ಮಟ್ಟಕ್ಕಾಗಿದೆ ಅಂದರೆ ಕಾರಣನೇ ಜನಾರ್ದನ ರೆಡ್ಡಿ ಸರ್ ಅವರು. ಅದರಿಂದ ಇವತ್ತು 13 ವರ್ಷ ನಂತರ ಇವತ್ತು ಬರ್ತಾ ಇರೋದು, ಬೇಲಾಗಿರೋದು ಇಡೀ Ballari ಜಿಲ್ಲೆಗೆ ಭಾಳ ಸಂತೋಷ ಆಗ್ತಾಯಿದೆ. ಮುಂದೆ ಬರ್ತಕ್ಕಂಥ ದಿನಮಾನಗಳಲ್ಲಿ Ballari ಜಿಲ್ಲೆಗೆ ಒಳ್ಳೆಯದಾಗುತ್ತೆ. ಅದೇ ರೀತಿ Ballari ಕಾರ್ಯಕರ್ತ, ನಮ್ಮ ಪಕ್ಷದ BJP ಪಕ್ಷದ ಕಾರ್ಯಕರ್ತರಿಗೂ ಮುಖಂಡರಿಗೂ ಒಂದು ಶಕ್ತಿಯಾಗಿ ಅವರು ನಿಂದಿರ್ತಾರೆ ಅಂತೇಳಿ ಎಲ್ಲರೂ ಆಲೋಚನೆ. 3 ವರ್ಷ ನಂತರ ಬರ್ತಾ ಇದ್ದಾರೆ. ಅದರಿಂದ ಗುರುವಾರ ದೊಡ್ಡ ಮಟ್ಟದಲ್ಲಿ ಒಂದು ರ್ಯಾಲಿ ಮಾಡೋಕ್ಕೆ ಪ್ಲ್ಯಾನ್ ಮಾಡ್ತಾಯಿದೆ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.